ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಮೇ ಶ್ರುತಿಯವರ ಅಪ್ಪ ಅಮ್ಮ ಇಬ್ಬರು ಕೂಡ ಸೂರ್ಯನ ಟಾರ್ಗೆಟ್ ಮಾಡಬೇಕು, ಹಾಗೆ ಶ್ರುತಿ ಮತ್ತು ರವಿನ ಮನೆಗೆ ಸೇರಿಸ್ಕೋಬೇಕು ಅಂತ ಹೇಳಿ ಅವರಿಬ್ಬರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಹಾಗೆ ಬಂದ ತಕ್ಷಣವೇ ಸೂರ್ಯ ಮೊದಲೇ ಅಂದ್ಕೊಂಡು ಬಂದಿರ್ತಾನೆ, ನಾನು ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಮಾತಾಡಬಾರ್ದು, ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ, ಸಮಸ್ಯೆ ಆಗಬಾರ್ದು ಅಂತ ಹೇಳಿದ್ರೆ ನಾನು ಮಾತಾಡದೇ ಇರೋದೇ ಒಳ್ಳೆಯದು ಅಂತ ಹೇಳಿ ಮಾತಾಡ್ಕೊಂಡು ಬಂದಿರ್ತಾನೆ. ಮನೆಯವರೆಲ್ಲರೂ ಕೂಡ ಬಂದು ಕಲ್ಯಾಣ ಮಂಟಪದೊಳಗಡೆ ಸೆಲ್ಫಿ ಎಲ್ಲ ತಗೋತಾ ಇರ್ತಾರೆ. ಆಗ ಎಲ್ಲರೂ ನೋಡಿ ಖುಷಿ ಪಡ್ತಾ ಇರ್ತಾರೆ. ಸೂರ್ಯ ನಾನೇನು ಮಾತಾಡಬಾರ್ದು, ಯಾರ ಜೊತೆನೂ ಮಾತಾಡಬಾರ್ದು ಅಂತ ಹೇಳಿ ಹಿಂದೆ ಕೂತ್ಕೊಳ್ಳೋದಕ್ಕೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರಂಗನಾಥ್ ಅವರು ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಬಂದು ಹಿಂದೆ ಕೂತಿರ್ತಾರೆ. ರವಿ ಬಂದು, ಏ ಬಾರು, ಯಾಕೋ ನೀನು ಇಲ್ಲಿ ಕೂತಿದ್ಯಾ, ಮುಂದೆ ಕೂತ್ಕೋ ಬಾ ಅಂತ ಹೇಳಿದಾಗ, ಬೇಡಪ್ಪ ಬೇಡ, ನೀನು ಮುಂದೆನೇ ಕೂತ್ಕೋ, ನಾನು ಹಿಂದೆನೇ ಕೂತ್ಕೋತೀನಿ ಅಂತ ಹೇಳಿ ಹಾಗೆ ಸಿಗ್ನಲ್ ಮಾಡ್ತಾನೆ. ರೀ ಏನು ರೀ ಇದು, ನೀವು ನನ್ನ ಜೊತೆನೂ ಮಾತಾಡಲ್ವಾ? ಇಲ್ಲಪ್ಪ, ನಾನು ಯಾರ ಜೊತೆನೂ ಮಾತಾಡೋದಿಲ್ಲ, ನಾನು ಹೀಗಿದ್ರೇ ಸರಿ ಹೋಗೋದು, ನಾನು ಏನಾದರೂ ಮಾತಾಡಿಬಿಟ್ರೆ ಅದು ಸರಿಯಾಗಲ್ಲ.
ಹಾಗೆ ರೋಹಿಣಿ ಕೂಡ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತಾಳೆ, ಸೂರ್ಯ ಇಲ್ಲಿ ಜಗಳ ಮಾಡಬೇಕು, ಗಲಾಟೆ ಮಾಡಿ ಆದಮೇಲೆ ಎಲ್ರಿಗೂ ಕೂಡ ಅವನ ಮೇಲೆ ಕೋಪ ಬರೋ ಥರ ಆಗಬೇಕು, ನಾನು ಅದನ್ನು ಯೂಸ್ ಮಾಡಿಕೊಂಡು ನಮ್ಮಪ್ಪ ಇಲ್ಲಿಗೆ ಬರಲ್ಲ, ಸೂರ್ಯನ ಬಗ್ಗೆ ಎಲ್ಲ ಗೊತ್ತಾಗಿ ಅಂತ ಹೇಳಿ ಹೇಳಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾಳೆ. ಸ್ವಲ್ಪ ಆದರೂ ಕೂಡ ಮಾತಾಡಲಿ, ಆಮೇಲೆ ಗೊತ್ತಾಗತ್ತೆ ಅಂತ ಹೇಳಿ ಏನೋ ಟ್ರಿಕ್ಸ್ ಮಾಡ್ಕೊಂಡು ಕಾಯ್ತಾ ಇರ್ತಾಳೆ. ಈ ಕಡೆ ಶ್ರುತಿ ಅವರ ಅಮ್ಮ ಕೂಡ ಹಾಗೆ ಇವನಿಂದ ಏನಾದರೂ ಪ್ರಾಬ್ಲಮ್ ಮಾಡಲೇಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.